ಅಕ್ಷಯ ತೃತೀಯ ಅಂಗವಾಗಿ Udupi ಯ ಮಾರುತಿ ವೀತಿಕಾದಲ್ಲಿರುವ ಜೋಸ್ ಅಲುಕ್ಕಾಸ್ ಜುವೆಲ್ಲರಿಯಲ್ಲಿ ಆಕರ್ಷಕ ಆಫರ್ಗಳು ಲಭ್ಯವಿದೆ. ಈಗಲೇ ಬುಕ್ ಮಾಡಿ ಮತ್ತು ಚಿನ್ನದ ನಾಣ್ಯಗಳನ್ನು ಉಚಿತವಾಗಿ ಪಡೆಯಿರಿ. ಹಳೆಯ ಚಿನ್ನ ಮತ್ತು ವಜ್ರಗಳನ್ನು ಹೆಚ್ಚಿನ ಲಾಭಗಳೊಂದಿಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಿ. ಮೇಕಿಂಗ್ ಚಾರ್ಜಸ್ ಮೇಲೆ ಐವತ್ತು ಶೇಕಡದವರೆಗೆ ರಿಯಾಯಿತಿ ಲಭ್ಯವಿದೆ. ಪ್ಲಾಟಿನಂ ಆಭರಣಗಳಿಗೆ ಏಳು ಶೇಕಡ ರಿಯಾಯಿತಿ ಮತ್ತು ಹಳೆಯ ಚಿನ್ನದ ಆಭರಣಗಳನ್ನು ಎಚ್ಯುಐಡಿ ಚಿನ್ನದೊಂದಿಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳುವ ಸುವರ್ಣಾವಕಾಶ ಕೂಡ ಗ್ರಾಹಕರಿಗೆ ಲಭ್ಯವಿದೆ.
ಈ ಬಾರಿ ಅಕ್ಷಯ ತೃತೀಯಕ್ಕೆ ಆ, ಆ, ಏನೆಲ್ಲ ಆಫರ್ ಇದೆ ಸರ್?
ಈ ಬಾರಿ ಅಕ್ಷಯ ತೃತೀಯಕ್ಕೆ ಗೋಲ್ಡಲ್ಲಿ ಮೂವತ್ತು ಪರ್ಸೆಂಟ್ ಮೇಕಿಂಗ್ ಚಾರ್ಜ್ ಮೇಲೆ ರಿಯಾಯಿತಿ ಇದೆ, ಡೈಮಂಡಲ್ಲಿ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಇದೆ, ಮತ್ತು ಪ್ಲ್ಯಾಟಿನಮಲ್ಲಿ ಸೆವೆನ್ ಪರ್ಸೆಂಟ್ ರಿಯಾಯಿತಿ ಇದೆ. ಮತ್ತು ಎಲ್ಲ ಗೋಲ್ಡ್ ಎಕ್ಸ್ಚೇಂಜಿಗೆ ಸೇಮ್ ರೇಟ್ ನಿಮಗೆ ನೈನ್ ಒನ್ ಸಿಕ್ಸ್ ಇದ್ದರೆ ಸೇಮ್ ರೇಟ್ ಪ್ರೈಸ್ ಕೊಡ್ತಿದ್ದೇವೆ. ಮತ್ತು ಅಲ್ಲದೆ ಅದಲ್ಲದೆ ಅರವತ್ತು ಸಾವಿರದ ಮೇಲೆ ಪರ್ಚೇಸ್ ಮಾಡುವಾಗ ಒಂದು ಗೋಲ್ಡ್ ಕಾಯಿನ್ ಫ್ರೀಯಾಗಿ ಎಲ್ಲ ಕಸ್ಟಮರ್ ಕೊಡ್ತಿದ್ದೇವೆ. ಎಲ್ಲ ಪರ್ಚೇಸಿಗೆ ಗೋಲ್ಡ್ ಕಾಯಿನ್ ಇದೆ.
ಸರ್, ಇನ್ನು ಎಕ್ಸ್ಚೇಂಜ್ ಆಫರ್ ಏನಾದರೂ ಹಾಗೆ ಏನಾದರೂ ಉಂಟಾ ಸರ್?
ಅದು sir, exchange same same rate ಕೊಡ್ತದೆ. ಎಲ್ಲ ಗೋಲ್ಡಿಗೆ ಸೇಮ್ ರೇಟ್ ಪ್ರೈಸ್ ಬರ್ತದೆ. ನಿಮಗೆ ನೈನ್ ಒನ್ ಸಿಕ್ಸ್ ನಿಮಗೆ ಎಚ್ ಒ ಡಿಗೆ ಎಕ್ಸ್ಚೇಂಜ್ ಮಾಡಿ ತಗೊಳ್ಬೋದು ಸೇಮ್ ಪ್ರೈಸಲ್ಲಿ.
ಸರ್, ಇದು ಅಕ್ಷಯ ತೃತೀಯಕ್ಕೆ ನಮ್ಮ ಇದು ಮೇಕಿಂಗ್ ಚಾರ್ಜಸ್ ಅಲ್ಲಿ ಅದರಲ್ಲಿ ಏನಾದರೂ ಡಿಸ್ಕೌಂಟ್ ಏನು ಆಫರ್ ಏನಾದರೂ ಉಂಟಾ?
ಅದೇ ಮೇಕಿಂಗ್ ಚಾರ್ಜ್ ಮೇಲೆ ಅಪ್ ಟು ಗೋಲ್ಡಿಗೆ ತರ್ಟಿ ಪರ್ಸೆಂಟ್ ವರೆಗೆ ಆಫ್ ಆಫ್ ಇದೆ. ಪ್ಲಸ್ ಡೈಮಂಡಿಗೆ ಟ್ವೆಂಟಿ ಪರ್ಸೆಂಟ್ ತನಕ ಆಫ್ ಇದೆ.
ಸರ್, ಇದು ಗೋಲ್ಡ್ ಡೈಮಂಡ್ ಬಿಟ್ಟು ಬೇರೆ ಯಾವುದು ಆಫರ್ ಏನಾದರೂ ಉಂಟಾ ಸರ್?
ಮತ್ತು ಅದು ಗೋಲ್ಡ್ ಕಾಯಿನ್ ಆಫರ್ ಇದೆ ನಿಮಗೆ. ಅದು ಅದು ಹತ್- ಹತ್ತನೇ ತಾರೀಕಿಗೆ ಮಾತ್ರ, ಒಂದು ದಿವಸ ಮಾತ್ರ ನಿಮಗೆ ಗೋಲ್ಡ್ ಕಾಯಿನ್ ಫ್ರೀ ಇದೆ. ಅರವತ್ತು ಸಾವಿರ ಮೇಲೆ ಪರ್ಚೇಸ್ ಪರ್ಚೇಸ್ ಮಾಡುವಾಗ ಒಂದು ಗೋಲ್ಡ್ ಕಾಯಿನ್ ಫ್ರೀಯಾಗಿ ಕೊಡ್ತಿದ್ದೇವೆ.
ಸರ್, ಇದು ಅಕ್ಷಯ ತೃತೀಯ ಯಾವಾಗದಿಂದ ಶುರು ಆಗ್ತದೆ, ಯಾವ ಎಷ್ಟು ದಿನ ತನಕ ಇರುತ್ತೆ?
ನಮ್ಮದು ಇಲ್ಲಿ ಈ ವರ್ಷ ಒಂದ್- ಒಂದೇ ದಿವಸ ಇಲ್ಲ, ಲಾಸ್ಟ್ ಟೂ ಡೇಸ್ ಇತ್ತು. ಈ ವರ್ಷ ಮೇ ಹತ್ತು ತಾರೀಕಿಗೆ ಒಂದು ದಿವಸ ಮಾತ್ರ ಇದೆ ಅಷ್ಟೇ.
ಗೋಲ್ಡ್ ಹಾಗೂ ಡೈಮಂಡ್ ಮೇಲೆ ಯಾವುದಾದ್ರೂ ಹೊಸ ಡಿಸೈನ್ಸ್ಗಳು ಸ್ಪೆಷಲಿ ಅಕ್ಷಯ ತೃತೀಯಗೋಸ್ಕರ ಬಂದಿದೆಯಾ ಸರ್?
ಅದು ಅಕ್ಷಯದ ಕೆಲವು ತುಂಬ ಬಂದಿದೆ. ಈ ಲಾಸ್ಟ್ ಟೂ ವೀಕ್ ಒಳಗೆ ತುಂಬ ಕಲೆಕ್ಷನ್ಸ್ ಬಂದಿದೆ. ಲೈಟ್ ವೆಯ್ಟ್ ಬಂದಿದೆ, ಮತ್ತು ಹೊಸ ಹೊಸ ನ್ಯೂ ಕಲೆಕ್ಷನ್ ಮತ್ತು ಹೊಸ ಟ್ರೆಂಡ್ ಬಂದಿದೆ, ಕಲೆಕ್ಷನ್ ಬಂದಿದೆ. ಅಕ್ಷಯದೋಸ್ಕರ ಹೊಸತಾಗಿ ತಂದಿರಿಸಿದ್ದೇವೆ, ಕಾದಿರಿಸಿದ್ದೇವೆ ಕಸ್ಟಮರ್ಗೋಸ್ಕರ.
ಸರ್, ಈಗ ರೆಸ್ಪಾನ್ಸ್ ಹೇಗಿದೆ, ಜನರ ರೆಸ್ಪಾನ್ಸ್?
ಈಗ ಸ್ವಲ್ಪ ರೇಟ್ ಸ್ವಲ್ಪ ಹೈ ಉಂಟು, ಆದರೂ ಸಹ ಕಸ್ಟಮರ್ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಅಕ್ಷಯ ದಿವಸ ಸಾಧಾರಣ ಎಲ್ಲರಿಗೊಂದು ಶುಭ ದಿವಸ. ಅದು ಅದು ಆದ ಕಾರಣ ಎಲ್ಲರೂ ಪರ್ಚೇಸ್ ಮಾಡ್ತಿದ್ದಾರೆ. ಎಲ್ಲರಿಗೆ ಅಕ್ಷಯ ಶುಭಾಶಯಗಳು.